GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಇದು upgradation of national highway twenty eight Mariyamnalli to Shivamogga national highway. ಇದನ್ನ ಡೆವಲಪ್ಮೆಂಟ್ ಮಾಡ್ಬೇಕಂತ. ಇದರಿಂದ ಇಂಡಸ್ಟ್ರಿಗೂ, ನಮ್ಮ ಹಂಪಿ ಟೂರಿಸಂಗೂ, ಆ ಜೊತೆಗೆ ಈ ಕಡೆ ನಮಗೆ ಆ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಇದು ಕೂಡ ಹಾರ್ಬರ್ಗೆ ಹೋಗ್ಲಿಕ್ಕೆ, ಅದಕ್ಕೆ ಆಮೇಲೆ ಶಿವಮೊಗ್ಗ ಏರ್ಪೋರ್ಟ್ಗೆ ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ ಅಂತೇಳಿ I return letter ಇಲ್ಲಿ ತಕೊಂಡ್ಬಿಟ್ಟಿದೆ. ಎಲ್ಲ ಇದ್ರಾಗೆಲ್ಲ ಐತೆ ಕಂಪ್ಲೀಟ್ ಆಗಿ ವಿತ್ ಎಸ್ಟಿಮೇಷನ್.
ಎಷ್ಟು ಎಷ್ಟು ಕೋಟಿ ಎಷ್ಟು ಕೋಟಿ ಕೇಳಿದೆ ಸರ್? ಎಷ್ಟು ಕೋಟಿ ಕೇಳಿದೆ?
ಇದನ್ನ ಕಂಪ್ಲೀಟ್ ಆಗಿ ಡಿ ಪಿ ಆರ್ ಮಾಡಿಸಿ ಸಾವಿರದ ಮುನ್ನೂರ ಐವತ್ತು ಕೋಟಿಗೆ ಇದನ್ನ ನಾವು ಕೇಳ್ಕೊಂಡಿದೀವಿ ಎಲ್ಲ ಕಂಪ್ಲೀಟ್ ಆಗಿ.
Four way sir?
Four way four way ಇದನ್ನೆಲ್ಲ ಕೇಳ್ಕೊಂಡು national highway ಕಂಪ್ಲೀಟ್ ಆಗಿ ಇದನ್ನ ಕೇಳ್ಕೊಂಡಿದೀವಿ.
National upgrade, national upgrade ಆಗೈತೆ.
ಇದನ್ನ ಸಾ ಇದು ಪಿ ಎಂ ಆಫೀಸ್ನಲ್ಲಿ ಇದಿದೆ, ಅಪ್ರೂವಲ್ ಆಗೋ ಚಾನ್ಸ್. ಅಪ್ರೂವಲ್ ಆದ್ರೆ ಇದು ಕೂಡ ಈ ಭಾಗಕ್ಕೆ ಅನುಕೂಲ ಆಗುತ್ತೆ ಎಲ್ಲ ಕಂಪ್ಲೀಟ್ ಆಗಿದ್ರಿಂದ. ಆಮೇಲೆ ಪೋಸ್ಟ್ ಆಫೀಸ್ ಕೂಡ ಮಾಡ್ಸ್ಕೊಂಡು ಬಂದಿದೀವಿ. ಇದು ಒಂದ್ ಕೋಟಿ ಅರವತ್ತು ಲಕ್ಷ ಆಗಿದೆ ಇದು ಮರಮ್ನಹಳ್ಳಿಗೆ, ಹಗರಿಬೊಮ್ಮನಹಳ್ಳಿ ಮತ್ತು
ಆಗಲಿ ಬೊಮ್ಮೆ ಬರೋ.
ಅದೇ ನಮ್ದು ಹಳೆ ಬಿಲ್ಡಿಂಗ್ ಇದೆಲ್ಲ, ಅದನ್ನು ಮೊನ್ನೆ ಜ್ಯೋತಿರಾಜ್ ಸಿಂಗ್ ಅವ್ರ ಕಡೆ ಅದನ್ನು ಕೂಡ.
ಹೇಳ್ಬಿಡಿ ಸರ್.
ಏ, ಪೇಪರ್ ಎಲ್ಲ ಹೆಚ್ಚಾಕಿದ್ದು ಇದ್ರಾಗ ಇದ್ರಾಗ ಐತೆ ಇಲ್ಲಿ.
ಪೋಸ್ಟ್.
ನೀನು ಹೇಳ್ಕೊಂಬಿಟ್ರೆ ಕಷ್ಟ ತಗಪ್ಪ, ಅವಾಲಿದ್ದು ಹೇಳ್ಕೊಳಕತ್ತಿ ಹೋಗಿ.
ಇದು ಹಡಗಲಿ ಮತ್ತು ಇದಕ್ಕೆ ಎರಡಕ್ಕೂ ಆಗಿದೆ, ಅಪ್ರೂವಲ್ ಆಗಿದೆ. ಎಸ್ಟಿಮೇಷನ್ ಕೂಡ ಕಂಪ್ಲೀಟ್ ಆಗಿ ರೆಡಿಯಾಗಿ ಹೋಗ್ತಾ ಇದೆ.
ಹಗರಿಬೊಮ್ಮನಹಳ್ಳಿದಾಗಿದೆ.
ಹಗರಿಬೊಮ್ಮನಹಳ್ಳಿ ಮತ್ತು ಹಡಗಲಿಗೆ ಎರಡು ಪೋಸ್ಟ್ ಆಫೀಸ್ ಮಾಡ್ಕೊಂಡ್ ಬಂದ್ವಿ. ಒಂದು ಕೋಟಿ ಅರವತ್ತು ಲಕ್ಷ ಈಚ್ ಒಂದೊಂದಕ್ಕೆ ಮಾಡಿ ಮಾಡ್ಸ್ಕೊಂಡ್ ಬಂದ್ವಿ. ಪೋಸ್ಟ್ ಆಫೀಸ್ ಆಗಿದೆ, ಇದು ಕೂಡ ಆಗ್ತಾ ಇದೆ. ಜೊತೆಗೆ ರೋಡಿನ ಕೂಡ ಕಂಪ್ಲೀಟ್ ಆಗಿ ಅಪ್ರೂವಲ್ ಆಗೋ ಚಾನ್ಸ್ ಇದೆ. ಇದು ಒಬ್ಬ ಸಂಸದನಾಗಿ ಒಂದು ವರ್ಷದಲ್ಲಿ ನೆಕ್ಸ್ಟ್ ನಾನು ಜುಲೈಗೆ ಪ್ರಮಾಣವಚನ ಮಾಡಿ ನಾಲ್ಕನೇ ತಾರೀಕಿಗೆ ಮಾಡಿದ್ದೀನಿ. ಅಕೌಂಟಬಿಲಿಟಿ ಒಂದು ವರ್ಷಕ್ಕೆ ಏನ್ ಕೆಲಸ ಮಾಡೀನಿ ಅಂತ ಜನರ ಮುಂದೆ ಇಕ್ತಾ ಇದ್ದೀನಿ ನಾನು.
ಸರ್, ಇನ್ನೊಂದು ಸಂಡೂರು ಭಾಗದಲ್ಲಿ ಸರ್ ಸಂಡೂರು ಭಾಗದಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಆಕ್ಸಿಡೆಂಟ್ ಆಗ್ತಿದೆ ಮಳೆ ಆಗ್ತಿರೋ ಕಾರಣದಿಂದ. ಸ್ವಲ್ಪ ಅಲ್ಲಿ ಏನಾದರೂ ಬದಲಾವಣೆ ಏನಾದ್ರು ಸರ್?
ಇಲ್ಲ, ಮಳೆದಂತಲ್ಲ, ಅದು ಏನಾಗಿದೆ ಅನ್ಸೈಂಟಿಫಿಕ್ ಆಗಿ ಆಕ್ಚುಲಿ ನಮ್ಮ ಇನ್ಫ್ರಾಸ್ಟ್ರಕ್ಚರಿಗೆ ತಕ್ಕಂಗೆ ನಾನು ಆಲ್ರೆಡಿ ನಾನು ಲೆಟರ್ ಬರ್ದೀನಿ ಚೀಫ್ ಸೆಕ್ರೆಟರಿಗೆ. ಎಷ್ಟು ನಮ್ಗೆ ಇನ್ಫ್ರಾಸ್ಟ್ರಕ್ಚರ್ ಇದೆ ಅಷ್ಟು ನೀವು ವೆಹಿಕಲ್ಗೆ ಅಡ್ಡಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಫಸ್ಟ್ ಜನರಿಗೆ ಆದ್ಯತೆ ಕೊಡಬೇಕು ಅಂತಂತೇಳಿ ನಾನು ಪತ್ರದ ಮೂಲಕ ನಾನು ಚೀಫ್ ಸೆಕ್ರೆಟರಿ ಮನವಿ ಮಾಡಿದ್ದೀನಿ. ಆ ಪತ್ರ ಕೂಡ ನನಗೆ ಎಲ್ಲಿದೆ, ಒಂದು ನಾನು ಬ್ಯಾಗ್ ತೊಗೊಂಬರ್ರ.
ಸರ್, ಅದ್ರ ಜೊತೆಯಲ್ಲಿ ಯಾಕಂದ್ರೆ ಮಂಡ್ಯದಲ್ಲಿ ಆದಂಥ ಪ್ರಕರಣ ಪೊಲೀಸ್ ಇಲಾಖೆ ಆದಂತ ಒಂದು ಕಪ್ಪು ಚುಕ್ಕೆ, ಮತ್ತೇನೋ ಬೇರೆ ಕಡೆ ಏನಾದರೂ ಇಲ್ಲಿ ಏನಾದ್ರು ಇಂಪ್ಲಿಮೆಂಟ್ ಬದಲಾವಣೆ ಬಗ್ಗೆ ಏನಾದರೂ ಎಸ್ ಪಿ ಆಫೀಸಲ್ಲಿ ಏನಾದ್ರು ಆಗಿದೆ ಸರ್?
ಯಾವುದು?
ಒಂದು ಪ್ರಕರಣ ಆಯ್ತಲ್ಲ, ಮಗು ಡೆತ್ ಆಯ್ತು ಸರ್ ಮಂಡ್ಯದಲ್ಲಿ ಒಂದು ಟ್ರಾಫಿಕ್ ಪೊಲೀಸ್ ಕಡೆಯಿಂದ ಆಗಿದ್ದು, ಆತರ ಏನಾದ್ರು ಇಲ್ಲಿ ಏನಾದ್ರು ಬದಲಾವಣೆ ಏನಾದ್ರು ಇದೆಯಾ? ಯಾಕಂದ್ರೆ ಇಲಾಖೆಯಿಂದ ಏನಾದ್ರು ಬದಲಾವಣೆ ಮಾಡೋದು ಸಾಧ್ಯತೆ?
ಇಲ್ಲ, ನಿನ್ನೆ ಟಾಸ್ಕ್ ಫೋರ್ಸ್, ನಿನ್ನೆ ಮೊನ್ನೆ ಜಿಲ್ಲಾಧಿಕಾರಿಗಳು ನಿನ್ನೆ ಟಾಸ್ಕ್ ಫೋರ್ಸ್ ಮೀಟಿಂಗ್ ಮಾಡಿದ್ದಾರೆ. ಅದನ್ನು ವೈಜ್ಞಾನಿಕವಾಗಿ ಎಷ್ಟು ನಾವು ಮೈನಿಂಗು ಇಂಡಸ್ಟ್ರಿಗೆ ಎಷ್ಟು ಬೇಕಾಗಿದೆ, ಜೊತೆ ಜನರ ಬದುಕಿಗೆ ಏನು ಬೇಕಾಗಿದೆ ಅಂತಂತೇಳಿ ಅದನ್ನ ಕಂಪ್ಲೀಟ್ ಆಗಿ ಪ್ಲಾನ್ ಔಟ್ ಮಾಡ್ಕೊಂಡ್ಬಿಟ್ಟು ಮಾಡ್ತಕ್ಕಂಥದ್ದು ಕೂಡ ನಾವು ಮಾಡ್ತಾ ಇದೀವಿ. ನಾನು ಪತ್ರ ಕೂಡ ಬರ್ದಿದ್ದೀನಿ, ಇಲ್ಲಿ ಪತ್ರ ಕೂಡ ಇದೆ ಇಲ್ಲಿ ಕಂಪ್ಲೀಟ್ ಆಗಿ. ನಾನು ಚೀಫ್ ಸೆಕ್ರೆಟರಿಗೆ ಲೆಟರ್ ಕೂಡ ಬರ್ದಿದ್ದೀನಿ, ಏನು ತಗೋಬೇಕಂತ ಪತ್ರ ಕೂಡ ಬಂದಿದೆ, ಇಲ್ಲಿದೆ ನೋಡಿ, ಓದ್ಕೊಳ್ಳಿ, ಇದನ್ನ ತಗೊಳ್ಳಿ, ಇದನ್ನ ಓದ್ಕೊಳ್ಳಿ. ವೈಜ್ಞಾನಿಕವಾಗಿ ಏನಾಗಿದೆ ಅಂತ ಬರ್ದಿದ್ದೀನಿ, ನಿನ್ನೆ ಪತ್ರ ಬಂದಿದೆ ಇದು.
Sir, L C gate thirty seven ಯಾವ
I think August brother, ಆಗಸ್ಟಿಗೆ ಮಾಡಿಸ್ಕೊಡ್ತೀನಿ. ಇಲ್ಲಿದೆ ನೋಡಿ ಟೋಟ್.
ಅದಕ್ಕೆ ಎಸ್ಟಿಮೇಷನ್ ಎಷ್ಟು ಎಷ್ಟು ಕೋಟಿ L C thirty seven?
ಅದೇ ನಾರ್ಮಲಿ ನಮ್ಮ ಪ್ರಕಾರ ಒಂದು ಫಾರ್ಟಿ ಕ್ರೋರ್ಸ್ ಆಗುತ್ತೆ ಎಲ್ಲ. ಅದು ಸ್ವಲ್ಪ ಏನು ಇಮಿಡಿಯೇಟ್ ಆಗಿ ಆಗಸ್ಟ್ನಲ್ಲಿ ಮಾಡಿಸ್ಕೊಡ್ತಾರೆ.
ಇಲ್ಲ, ಅದನ್ನು ಇಮಿಡಿಯೇಟ್ ಆಗಿ.
ಮಾಡ್ತೀವಪ್ಪ, ಜನರ ಬದುಕಿಗೆ ಏನೈತೆ ವಿಶ್ವಾಸ ಅಭಿಮಾನ ಇಟ್ಟು ಅದಕ್ಕೆ ಪೂರಕವಾಗಿ ಕೆಲಸ ಮಾಡ್ತೇವೆ. ಇಲ್ಲ ಇಲ್ಲ, ಇದು ಇದು ಇದಾದ್ಮೇಲೆ ಮುಗಿಸ್ತೀನಿ ಎಲ್ಲ. ಇಲ್ಲ, ಕೊಟ್ಟಿದ್ದಾರೆ, ನಾನು ಒನ್ ಬೈ ಒನ್ ಮಾಡ್ತೀನಿ ಎಲ್ಲ. ನಾನು ಒಂದೇ ಒಂದು ನಾನು ಭಾಷಣ ಮಾಡಕ್ ಹೋಗಲ್ಲ, ಕೆಲಸ ಮಾಡಿ ತೋರಿಸ್ತೀನಿ.
Ini.